ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಕನ್ನಡ ಸಾಹಿತ್ಯ ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಕನ್ನಡ ನಾಡುನುಡಿಗೆ ಕೀರ್ತಿ ತಂದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ನಾಡೋಜ ಡಾಕ್ಟರ್ ಚಂದ್ರಶೇಖರ ಕಂಬಾರರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಾನು
ಬಹುಶಃ ಈ ದಿನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ಒಂದು ಸುದಿನ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್. ಯಾಕಂದರೆ ತಮ್ಮಂತಹ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಜೊತೆ ಮಾತನಾಡುವ ಅವಕಾಶ ನನಗೆ ಸಿಕ್ಕಿದೆ, ಜೊತೆಗೆ ಅದನ್ನು ಕೇಳುವಂಥ ಅವಕಾಶ, ಸದಾವಕಾಶ ನಮ್ಮ ಕೇಳುಗರಿಗೆ ಸಿಕ್ಕಿದೆ. ಸರ್, ನಿಮ್ಮ ಕಾಲದ ಸಾಹಿತ್ಯ ಮತ್ತು ಅದರ ಸಾರ ಚಪ್ಪರಿಸುವ ಹಾಗೆ ಇತ್ತು. ಆದರೆ ಪ್ರಸ್ತುತ ದಿನಗಳಲ್ಲಿ ಕನ್ನಡ ಸಾಹಿತಿಗಳ ಮತ್ತು ಸಾಹಿತ್ಯದ ಆ ಅಭಿರುಚಿ ಕಡಿಮೆಯಾಗಿದೆ ಅನ್ಸುತ್ತಾ, ಅಥವಾ ಇತ್ತೀಚಿನ ಕನ್ನಡ ಸಾಹಿತ್ಯ ಸ್ಥಿತಿ ಕುರಿತು ತಮ್ಮ ಅಭಿಪ್ರಾಯ ಸರ್?
ಕಡಿಮೆ ಆಗಿದ್ದರೆ ಅವ್ರಿಗೇನು ಬೇಕೋ ಅದನ್ನು ನೀವು ಕೊಡ್ತಾ ಇಲ್ಲ ಅಂತಾಯಿತು.
ಹಾಂ,
ಅವ್ರಿಗೆ ಅವರ ಅಭಿಪ್ರಾಯಕ್ಕೆ, ಅವರ ಅಭಿರುಚಿಗೆ ಏನು ಬೇಕೋ ಅದನ್ನು ನೀವು ಕೊಡ್ತಾ ಇಲ್ಲ. ಹಾಂ, ಅದನ್ನು ಒಂದು ಸಲ ವಿಚಾರ ಮಾಡಿ.
ಹಾಗೇನೆ ಸರ್. ಹಾಗಿದ್ದರೆ ಸಾಹಿತ್ಯವನ್ನು ಓದುವವರ ಸಮಸ್ಯೆ ಆಗಿದೆಯಾ ಅಥವಾ ಸಾಹಿತ್ಯವನ್ನು ಬರೆಯುವವರ ಸಮಸ್ಯೆ ನಮಗೇನಾದರೂ ಕಾಣಿಸ್ತಿದೆ? ಎರಡರಲ್ಲಿ ಯಾವುದು?
ಅಲ್ವೋ, ನೀನು ಏನು ಓದ್ತೀಯ ಅದನ್ನು ನಾವು ಬರಿತೀವಿ.
ಹ್ಞೂ
ನಾನು ಬರೆದದ್ದು ನೀನು ಓದಬೇಕು, ಅದು ಖರೆ.
ಹ್ಞೂ
ಈ ಎರಡೂ ಈ ರೀತಿಯಲ್ಲಿ ಇಬ್ಬರ ಮಧ್ಯದಲ್ಲಿ ಒಂದು ತಿಳುವಳಿಕೆ ಇದ್ದರೆ ಅದು ಬರೆಯೋ ಬರೋಯಪ್ಪ.
ಹ್ಞೂ ಹ್ಞೂ
ನಾ ಬರಿತೀನಿ ಬೇಕಾದ್ರೆ ಓದು, ಬೇಡ ಬಿಡೋ ತಿಳಿಯತ್ತಂದ್ರೆ
ಹೌದು
ನಾ ಹಂಗೆ ಸೊಕ್ಕುತನ ಮಾಡಬಾರ್ದು ಒಂದು. ಆಮೇಲೆ ನಾ ತಿಳಿದದ್ದು ಬರ್ದದ್ದು ಹೋಗಿ ನಿನ್ನೆ ಯಾರು ಓದ್ತಾರೆ ಅಂತ ಹೇಳಿ ನೀನು ಅನ್ನಬಾರ್ದು.
ಹೌದು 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 ಹೌದು.
ತಿಳಿತಿಲ್ಲ? ನಾನು ನೀನು ನಾನು ಬರೆದದ್ದು ನೀನು ಓದಬೇಕು, ಓದಿ ಅದಕ್ಕೆ ಪ್ರತಿಕ್ರಿಯಿಸಬೇಕು. ಆ ರೀತಿಯ ಒಂದು ವ್ಯವಹಾರ ಬರೆಯೋಂದು ಮತ್ತು ಓದೋಂದು, ಅದನ್ನು ತಪ್ಪಿಸ್ಬಾರ್ದು.
ಓಕೆ. ಬರೆಯೋರಿಗೆ ಹೇಗೆ ಉತ್ತೇಜನ ಸಿಗಬೇಕಾಗಿದೆ, ಜೊತೆಗೆ ಓದುಗರಿಗೆ ಹೇಗೆ ಉತ್ತೇಜನ ಸಿಗಬೇಕಾಗಿದೆ ಅಂತ ಅನಿಸುತ್ತೆ?
ನೋಡ, ನೀ ಏನು ಓದ್ತಿ ಅನ್ನೋದನ್ನು ನೋಡಿಕೊಂಡು ಅವ್ರು ಬರೀತಾರೆ,
ಹ್ಞೂ ಹ್ಞೂ
ಎಷ್ಟು ಓದ್ತಿ ಅನ್ನೋದು ತಿಳ್ಕೊಂಡು ಬರೀತಾರೆ.
ಹ್ಞೂ ಹ್ಞೂ
ಹೌದಲ್ಲೋ? ಅವ್ರು ಬರೆದದ್ದನ್ನು ನೀನು ಓದ್ತೀಯ. ನಾ ಹೆಚ್ಚು ನೀ ಹೆಚ್ಚು ಅಲ್ಲಿದು.
ಹೌದು.
ನಾ ಬರಿಬೇಕು, ನೀವು ಓದಬೇಕು, ನೀವು ಓದಿ ನನಗೆ ಹೇಳಬೇಕು ಇದು ಹಿಂಗಾಗಿದೆ ಹಿಂಗಾಗಿದೆ ಅಂತೇಳಿ
ವಿಮರ್ಶೆ ಮಾಡಬೇಕು.
ವಿಮರ್ಶೆ ಮಾಡು ಬಿಡು.
ಹಾಂ ಹಾಂ
ನಮ್ಮಿಬ್ಬರ ಮಧ್ಯದಲ್ಲಿ ಒಂದು ವ್ಯವಹಾರ ಇರಬೇಕು,
ಹ್ಞೂ.
ತಿಳಿತಿಲ್ಲ ಅಂದರೆ ಅದು ಭಾಳ ಚಂದ.
ಆ ವ್ಯವಹಾರಕ್ಕೆ ಏನು ಸಮಸ್ಯೆ ಆಗಿದೆ ಸರ್? ಏನಿದೆ ನಮಗೆ?
ಏನಾಗಿದೆ ಅನ್ನೋದು ವಿಚಾರ ಮಾಡ್ಕೊಂಡು ನೀನು ತಿಳ್ಕೋ.
ಹ್ಞೂ ಹ್ಞೂ ತಿಳ್ಕೊಬೇಕು ಅಂದರೆ ಬರೆಯೋನು ತಿಳ್ಕೊಬೇಕು, ಓದುಗನು ತಿಳ್ಕೊಬೇಕು.
ಇಬ್ಬರು ತಿಳ್ಕೋಬೇಕು,
ಹಾಂ ಹಾಂ. ಹಾಗಿದ್ರೆ ತಮ್ಮ ಕಾಲದ ಸಾಹಿತ್ಯದಲ್ಲಿ ಅದು ನಾನು ಮೊದಲೇ ಹೇಳ್ದಂಗೆ ಅದರ ಸಾರ ಒಂದು ಓದುಗರಿಗೆ ಒಂದು ಅನುಭವವನ್ನು ಕೊಡ್ತಾಯಿತ್ತು, ತನ್ನದೇ ಆದ ಒಂದು ಕಥೆ ಏನು ಅಂತ ಹೇಳುವಂಥ ಅನುಭವ ಕೊಡ್ತಾಯಿತ್ತು. ಬಟ್ ಇವತ್ತು ಆ ಒಂದು ಕನೆಕ್ಷನ್ ಅಥವಾ ಆ ಒಂದು ಸಂಪರ್ಕದ ಸಮಸ್ಯೆ ಇದೆಯಾ, ಅಥವಾ ಅದನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕಾದ್ರೆ ನಾನು ಏನು ಮಾಡಬೇಕು? ಒಬ್ಬ ಹ್ಞೂ ಹ್ಞೂ
ಇಬ್ಬರು ಕೂಡ ವಿಚಾರ ಮಾಡಬೇಕು. ಏನಂದರೆ ನಾನು ಓದಿದ ಅಭಿರುಚಿ ಸ್ವಲ್ಪ ಬದಲಾಗಿದೆ, ನಿನ್ನ ಬರೆಯುವ ಅಭಿರುಚಿ ಸ್ವಲ್ಪ ಬದಲಾಗಿದೆ.
ಹಾಂ ಹಾಂ
ನಾವಿಬ್ಬರು ಪರಸ್ಪರ ತಿಳ್ಕೊಳ್ಬೇಕು.
ಹ್ಞೂ ಹ್ಞೂ
ನಿನಗೇನು ಬೇಕು ಅಂತ ನಾ ತಿಳ್ಕೊಳ್ಬೇಕು, ನಾ ಏನು ಕೊಡಬಲ್ಲೆ ಅಂತ ನಾ ತಿಳ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ನನಗೂ ಸಾಧ್ಯತೆಗಳಿವೆ, ಲಿಮಿಟ್ ಇದೆ.
ಹ್ಞೂ ಹ್ಞೂ
ನಿನಗೂ ಸಾಧ್ಯತೆಗಳಿದ್ದಾವೆ, ಲಿಮಿಟ್ ಇದ್ದಾವೆ.
ಹ್ಞೂ ಹ್ಞೂ
ನಾವಿಬ್ಬರು ಪರಸ್ಪರ ಎದುರು ಬಂದಾಗ ಸಾಹಿತ್ಯ ಬೆಳೀತದೆ.
ಹ್ಞೂ ಹ್ಞೂ
ಹಿಂದೆ ಒಂದು ಕಾಲದೊಳಗೆ ಬೆಳೀತಿತ್ತದು. ಈಗ ನಂದ ನಿಂದ ಏನು ಮಾಡ್ತಾನೆ, ನಾ ಏನು ನಾ ಬರ್ದದ್ದು ಓದೋದಿಲ್ಲ ಹೋಗತ್ತೆ ನಾನು, ನೀ ಬರ್ದದ್ದು ಓದೋದಿಲ್ಲ ಹೋಗಂತ ನಾನು.
ಹ್ಞೂ ಹ್ಞೂ
ಅಲ್ಲ, ಇದಲ್ಲ.
ಹ್ಞೂ ಹ್ಞೂ ಹ್ಞೂ
ಪರಸ್ಪರ ಪರಸ್ಪರ ಒಬ್ಬರಿಂದ ಸಾಹಿತ್ಯ ಬೆಳೆಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಬರಿತೀನಲ್ಲ, ನಾ ಯಾಕೆ ಓದಿ ಹೋಗು ನೀ ಅನ್ಬಾರ್ದು,
ಹೌದು.
ಓದಬೇಕು. ಇದು ಯಾಕಂತಂದರೆ ನಂದನಿಂದ ಬರೆದಿರ್ತೀನಿ ನಾನು, ನಂದೊಬ್ಬಂದ ಬರೆದಿರೋದಿಲ್ಲ, ನಿಂದು ಇರ್ತೈತೆ ಅದ್ರಾಗ, ಹೌದಲ್ಲ?
ಹ್ಞೂ ಹ್ಞೂ ಹೌದು ಹೌದು ಹೌದು. ಒಟ್ಟಾರೆ ಸಮಾಜದ ಅನುಭವ ಇರುತ್ತೆ ಅಲ್ಲಿ.
ಸಾಮೂಹಿಕ ಇದು, ಸಾಮೂಹಿಕ ನಾವೆಲ್ಲ ಇರ್ತೀವಿ ಅದರೊಳಗೆ, ನಾವೆಲ್ಲ ಇರ್ತೀವಿ.
ಹಾಂ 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 ಹ್ಞೂ.
ಆದ್ದರಿಂದ ಅದು ನಾವೆಲ್ಲರೂ ಓದಬೇಕು, ನಾವೆಲ್ಲರೂ ಬರಿಬೇಕು. ಇಂಥ ವ್ಯವಹಾರ ಅದು.
ಗುರುಗಳೇ, ಕಾಲಕ್ಕನುಗುಣವಾಗಿ ನಮ್ಮ ಸಾಹಿತ್ಯದ ಬರವಣಿಗೆ ಕೂಡ ಬದಲಾಗಬೇಕು ಅಂತ ಅನಿಸುತ್ತಾ ಗುರುಗಳೇ?
ಖಂಡಿತ ನಾನು ಬದಲಾಗ್ತಾ ಬಂದಿದ್ದೆ,
ಹಾಂ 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 ಹಾಂ
ಬದಲಾಗ್ತಾನೆ ಬಂದಿದ್ದೆ. ಯಾಕಂತಂದ್ರೆ ನಾನು ನೋಡಿ ಯಾರಿಗೆ ಬರಿತೀನಿ ನಾನು,
ಹ್ಞೂ ಹ್ಞೂ
ಅವ್ರು ನನ್ನ ಆಟ, ಅವ್ರಿಗೇನು ಬೇಕು ಏನು ಬೇಡ ಅಂತೇಳಿ ತಿಳ್ಕೊಬೇಕು ಬೇಡ.
ಹ್ಞೂ ಹ್ಞೂ ಹ್ಞೂ
ನಾ ಬರೆದದ್ದನ್ನು ಓದ್ಬೇಕಾದ್ರೆ ಬಿಡು, ಓದಬೇಕಾದ್ರೆ ಬಿಡು ಅಂದರೆ ಅನ್ಬಾರ್ದು.
ಹ್ಞೂ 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 ಎಸ್ ಗುರುಗಳೇ, ತಮ್ಮ ಹ್ಞೂ
ನಾನು ಅನ್ಬಾರ್ದು, ನೀನು ಅನ್ಬಾರ್ದು, ಏನವಾ? ಹ್ಞೂ
ಗುರುಗಳೇ, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ಸಾಹಿತಿಗಳಿಗೆ ನಿಮ್ಮ ಸಂದೇಶ.
ನಾ ಬರಿತೀನಿ, ನೀವು ಓದ್ರಿ
<laughs>
ಅಲ್ಲ.
ಹಾಂ, ಧನ್ಯವಾದಗಳು.
Thanks, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು ಗುರುಗಳೇ.